ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ತಂದೆಯ ಮಾತಿಗೆ ಪುರುಷೋತ್ತಮ್ ಅವರ ಮುಖವನ್ನೇ ದಿಟ್ಟಿಸಿದ. ನಾನು ಇನ್ನೆರಡು ತಿಂಗಳಿದ್ದಿದ್ರೆ ನನ್ನ ವ್ಯಾಸಂಗ ಪೂರ್ತಿ ಆಗೋದು. ಅಷ್ಟರಲ್ಲಿ ಅವಸರ ಮಾಡಿ ಕರ್ಸೋದೇನಿತ್ತು? ನರೋತ್ತಮ್ ನೋಡ್ಕೊತಾ ಇರ್ಲಿಲ್ವಾ? ಲೋ ಪುರುಷು, ನೀನೇ ಹೇಳು, ನರೋತ್ತಮ್ನನ್ನ ಯಾವಾಗ್ಲಾದ್ರೂ ಏನಾದ್ರೂ ಹೇಳಿದಿನ ಅಂತ? ಅವನು ಶುದ್ಧ ಹುಡುಗ. ಇಷ್ಟು ವರ್ಷಗಳ ಕಾಲ ನಾನು ಕಷ್ಟಪಟ್ಟು ಕಟ್ಟಿದ್ ಬೆಳೆಸಿದ್ನೆಲ್ಲ ಅವನು ಎರಡು ತಿಂಗಳಲ್ಲಿ ನೀರಿನಲ್ಲಿ ಹೋಮ ಮಾಡ್ದಂತೆ ಮುಗಿಸ್ಬಿಡ್ತಾನಷ್ಟೆ. ನೀನಾದ್ರೆ ಬುದ್ಧಿವಂತ, ನಿಧಾನಸ್ಥ. ನಿನ್ ಮೇಲೆ ಇರೋ ನಂಬಿಕೆ ನನಗೆ ಯಾರ ಮೇಲೂ ಇಲ್ಲ. ಸರ್ವ ಇನ್ನು ತುಂಬ ಚಿಕ್ಕೋನು, ಕಲಿಯೋದು ಬೇಕಾದಷ್ಟಿದೆ. ನಾಲ್ಕು ದಿನ ಎಲ್ಲ ಕುದುರಿಸ್ಬಿಟ್ಟು ನರೋತ್ತಮನ್ನ ನಿನಗೆ ತಕ್ಕಾಗೆ ಬಗ್ಸಿ ಆಮೇಲೆ ಹೋಗಿ ವ್ಯಾಸಂಗ ಪೂರ್ತಿ ಮಾಡ್ಕೊಂಬಾ. ನೀನೇನಿದ್ರೂ ಹೈಯರ್ ಸ್ಟಡೀಸ್ಗೆ ತಾನೇ ಹೋಗಿದ್ದಿದ್ದು, ಅದನ್ನ ಯಾವಾಗ ಬೇಕಾದರೂ ಮಾಡ್ಬೋದು. ತಂದೆಯ ಮಾತು ಸಮಂಜಸವೆನಿಸಿದ್ರೂ ತಾನೆಣಿಸಿದಂತೆ ಅವರಾಗ್ಲಿ ಬೆತ್ನ ವಿಷಯವನ್ನೇ ಎತ್ತದಿದ್ದಿದ್ದು ಅವನಿಗೆ ಅಚ್ಚರಿಯಾಗಿತ್ತು. ಅವನಿಗೆ ಆ ವಿಷಯ ತಾನಾಗೆ ಹೇಳಲು ಇಷ್ಟವಾಗಲಿಲ್ಲ. ಆದರೆ ತಂದೆ ಎರಡು ಮೂರು ತಿಂಗಳು ತಾನೇ ವ್ಯವಹಾರ ತನಗೊಪ್ಪಿಸುವುದು, ಆಮೇಲೆ ಏನಾದರೂ ಕಾರಣ ಒಡ್ಡಿ ತಾನೋಗಿ ಬೆತ್ಲನ್ನು ಅಲ್ಲೇ ಮದುವೆಯಾಗಿ ಕರೆತಂದು ಬಿಡಬೇಕು. ಆಗ ಎಲ್ಲ ಸಮಸ್ಯೆಗಳು ತಾವೇ ಪರಿಹಾರವಾಗುತ್ತದೆಂದು ಯೋಚಿಸಿದ. ನರು, ನೀನಾದರೂ ಒಂದಿಷ್ಟು ಅಪ್ಪಂಗೆ ಸಹಾಯ ಮಾಡೋದು ಕಲಿಬಾರ್ದಿತ್ತ? ಎಲ್ಲಕ್ಕೂ ನನ್ನ ತಲೆ ತಿಂದರೆ ಹೇಗೆ ಎಂದು ತಮ್ಮನನ್ನ ಕೇಳಿದಾಗ ನರೋತ್ತಮ ಕಿರುನಕ್ಕಿದನು. ಲೋ ಗುಲ್ಡು, ಅಪ್ಪನ ಗಾಳಕ್ಕೆ ಸಿಕ್ಕಾಕೊಂಡಿರೋ ಮೀನು ನೀನು. ನಾನು ಚಾರ್ಟೆಡ್ ಅಕೌಂಟೆನ್ಸಿ ಮಾಡಿದ್ದು ಯಾಕಂದ್ಕೊಂಡಿದ್ದಿ? ಬೇರೆ ಯಾವುದಾದ್ರೂ ಫರ್ಮ್ ನೋಡಿಕೊಂಡು ನನ್ನ ದಾರಿ ನಾನು ನೋಡ್ಕೊಳ್ಳೋಣ ಅಂತ. ನಿನ್ನಾಗೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮಾಡಲಿಲ್ಲ. ಅಪ್ಪ ಹಾಕಿದ ಆಲದ ಮರಕ್ಕೆ ನೀನೇ ಲಾಯಕ್ಕು ನೇತಾಡೋಕೆ. ಹಾಗಾದರೆ ಹೇಗೆ ನರು ಹಾಗಾದರೆ ಹೇಗೆ ನರು ಈ ಫರ್ಮ್ ನಮ್ಮ ಮೂರು ಜನಕ್ಕೆ ಸೇರಿರೋದು. ನಾವು ಮೂರು ಜನನೂ ಒಟ್ಟಿಗೆ ವರ್ಕಪ್ ಮಾಡಿದರೆ ಚೆನ್ನಾಗಿ ಮುಂದೆ ತರ್ಬೋದು. ಯಾಕೆ ನಿಂಗೇನು ಇದ್ರಲ್ಲಿ ಗಿಟ್ಟಲ್ವೋ? ಆಗಲ್ವೋ ಪುರುಷು, ನಾವು ಮೂರು ಜನನೂ ಒಟ್ಟಿಗೆ ಇರೋದು ಮರ್ತು ಬಿಡು. ಏನಾದರೂ ಅದೆಲ್ಲ ನಮ್ಮ ಹೆಂಡ್ತೀರ್ ಬರೋ ತನಕ, ಆಮೇಲೆ ತಲೆ ಕೆಳಗಾದರೂ ಆಗಲ್ಲ. ಪ್ರಾಪರ್ಟಿಲಿ ನನ್ನ ಶೇರು ಹೇಗಿದ್ರೂ ಸಿಕ್ಕೇ ಸಿಗುತ್ತೆ. ಅಪ್ಪ ಸುಪುತ್ರ, ಫರ್ಮ್ಸಿಗೆಲ್ಲ ನೀನೇ ಸರಿ, ನನ್ನ ಕೈಲಾಗೋಲ್ಲ. ಈಗೋ ಇಲ್ಲಿಂದಲೇ ನಮಸ್ಕಾರ. ನರೋತ್ತಮ ದೂರದಿಂದಲೇ ಕೈ ಮುಗಿದ. ಅಣ್ಣ, ಅವನು ಶತ ಹೊರಟು, ಅವನ ಮಾತು ಕೇಳಬೇಡ. ನಾನು ನಿನಗೆ ಏನು ಹೆಲ್ಪ್ ಬೇಕಾದರೂ ಮಾಡ್ತೀನಿ. You can count on me, Sarvottama ಹೇಳಿದ್ದ. Am in a soup. ನಾನು ಉಭಯ ಸಂಕಟಕ್ಕೆ ಸಿಕ್ಕೊಂಡಿದ್ದೀನಿ. ಪುರುಷೋತ್ತಮ್ ತಮ್ಮಂದಿರ ಮುಂದೆ ತನ್ನ ಅಳಲನ್ನಿಟ್ಟ. ನೀವು ನನಗೆ ಹೆಲ್ಪ್ ಮಾಡದೇ ಇದ್ರೆ ನಾನು ಹಾಳಾಗೋಗ್ತೀನಿ. ನಿನಗೆ ಗಟ್ಸಿದ್ದಿದ್ರೆ ಅಲ್ಲಿಂದಲೇ ನಿನ್ನ love ಅಫೇರ್ ಅಪ್ಪಂಗೆ ತಿಳಿಸ್ಬೇಕಾಗಿತ್ತು. ಅಪ್ಪ ಒಪ್ಪಿದ್ರೆ ಮಾಡ್ಕೊಂಡೇ ಕರ್ಕೊಂಡು ಬರ್ಬೋದಿತ್ತು. ಒಟ್ಟಿನಲ್ಲಿ ನಿನಗೆ ಗಟ್ಸಿಲ್ಲ. ನಾನೇನೋ ನನ್ನ ರಿಮ್ಜಿಮ್ನ ಕರ್ಕೊಂಡು ಬಂದು ಅಮ್ಮನಿಗೂ ತೋರ್ಸಾಯ್ತು. ಅವಳನ್ನ ತುಂಬ ಇಷ್ಟಪಡ್ತಾಳೆ ಗೊತ್ತಾ? ನರೋತ್ತಮ್ ಅಣ್ಣನನ್ನ ಟೀಕಿಸಿದ.
ನಿನ್ನುಡ್ಗಿ ಏನಿದ್ರೂ ಸ್ವದೇಶಿ ಮಾಲಪ್ಪ, ಆದರೆ ಪುರುಷುದು ಆಗಲ್ಲ. ಜಾತಿ, ಕಲರ್, ಕಲ್ಚರ್ ಎಲ್ಲ ಬೇರೆ. ಅದರ ಬಗ್ಗೆ ಯೋಚಿಸ್ಬೇಕಾದ್ದೆ, ಸರ್ವೋತ್ತಮ್ ಹೇಳಿದ. ಯೋಚಿಸೋದೇನು ಮಣ್ಣು, ಒಂದು ಮೂರು ನಾಲ್ಕು ತಿಂಗಳು ಫರ್ಮ್ನ ನೋಡ್ಕೊಳ್ಳೋ ಹಾಗೆ ಮಾಡು. ಫಾರಿನ್ ಎಕ್ಸ್ಪರ್ಟ್ಗೋಸ್ಕರ ಒಂದು ತಿಂಗಳು ಫಾರಿನ್ ಟೂರ್ಗೋಗಿ ಮದುವೆ ಮಾಡ್ಕೊಂಬಾ. ಮಾಡ್ಕೊಂಡ್ಮೇಲೆ ನಾಲ್ಕು ದಿನ ಹಾರಾಡಿದ್ರೂ ಒಪ್ಕೊಳ್ಳೇಬೇಕು. ಕೊನೆಗೆ ನರೋತ್ತಮ ತನ್ನ ಪ್ರಚಂಡ ಬುದ್ಧಿ ಪ್ರದರ್ಶಿಸಿದ. ನನ್ನ ರಿಮ್ಜಿಮ್ಗೂ ಅಕೌಂಟ್ ಸೆಕ್ಷನಲ್ಲಿ ಕೆಲಸ ಕೊಡ್ಸು, ನಾನು ಫರ್ಮ್ನಲ್ಲಿ ವರ್ಕ್ ಮಾಡ್ತೀನಿ ಬೇಕಾದರೆ. ಅದೆಲ್ಲ ಜುಜ್ಬಿ ಬಿಡು. ಹೊಸ ಹ್ಯಾಂಡ್ಸ್ ಬೇಕು ಅಂತ ಅಡ್ವರ್ಟೈಸ್ಮೆಂಟ್ ಮಾಡೋದು, ನಾಮಕಾವಸ್ಥೆಗೆ ಇಂಟರ್ವ್ಯೂ ಮಾಡೋದು, ನಮಗೆ ಬೇಕಾದವ್ರನ್ನ ಹಾಕ್ಕೊಳ್ಳೋದು ಅಷ್ಟೆ, ನರೋತ್ತಮ್ ಹೇಳಿದ. ನನಗೆ ಪಿ ಆರ್ ಒನಲ್ಲಿ ಪೇಯ್ಡ್ ಎಕ್ಸ್ಪೀರಿಯನ್ಸ್ ಬೇಕು. ನನಗೆ ಫುಲ್ ಸ್ಯಾಲ್ರಿ ಕೊಡೋ ಹಾಗಿದ್ರೆ ನಾನು ಕೆಲಸ ಮಾಡ್ತೀನಿ. ಪುರುಷೋತ್ತಮ್ ಆ ರಾತ್ರಿ ಎಲ್ಲ ಯೋಚಿಸಿ ತನ್ನ ತಮ್ಮಂದಿರ ಸಲಹೆಗಳನ್ನೆಲ್ಲ ಸೇರಿಸಿ ಲೆಕ್ಕ ಹಾಕಿ ಮಾರನೇ ದಿನ ತಂದೆಯ ಮುಂದಿಟ್ಟ. ನಾನು ಎಮ್ ಡಿ ಆಗಿ ವರ್ಕ್ ಮಾಡ್ತೀನಿ, ಆದರೆ ನನಗೆ ಕಂಪ್ಲೀಟ್ ಫ್ರೀಡಮ್ ಇರಬೇಕು. ನಾನು ಎಲ್ಲ ರೀಶಫಲ್ ಮಾಡ್ಬೋದು. ಅವರಿಬ್ಬರಿಗೂ ಸ್ಯಾಲ್ರಿ ಬೇಸಿಸ್ ಮೇಲೆ ಕನ್ಸಲ್ಟೆಂಟ್ ಹಾಗೂ ಪಿ ಆರ್ ಒ ಕೆಲಸ ಕೊಡ್ತೀನಿ. ಆಡಿಟಿಂಗ್ಗೆ ಸರಿ ಹೋಗುತ್ತೆ. ನೋಡಪ್ಪ, ಇದೇ ಬುದ್ಧಿವಂತರ ಲಕ್ಷಣ ಅನ್ನೋದು. ಅದಕ್ಕೆ ಕೋಣ ಪುರುಷು ನಿನ್ನ ಕರೆಸಿದ್ದು. ನೋಡು, ಈಗ ನಿಶ್ಚಿಂತೆಯಾಗಿ ನಾನು ಅಮ್ಮನ್ನ ಹಳ್ಳಿಗೆ ಕರ್ಕೊಂಡೋಗಿದ್ದು ಬರ್ತೀನಿ. ವೆಂಕಟೇಶ್ ಮಗನನ್ನ ಬಾಯಲ್ಲಿ ಮೆಚ್ಚಿದ್ರು ಅವನ ಆ ಒಪ್ಪಿಗೆಗೆ ಏನೋ ಹಿನ್ನೆಲೆ ಇರಲೇಬೇಕೆಂದು ಆಗಲೇ ಊಹಿಸಿದ್ರು. ನೋಡು ಪುರುಷು, ನಿಂಗೆ ಹೇಗೆ ಬೇಕೋ ಹಾಗೆ ಫರ್ಮ್ನ ಸ್ಟಾಫ್ನ ರೀಶಫಲ್ ಮಾಡು. ಆದರೆ ಹಳೆಯ ನಂಬಿಕಸ್ಥರಿಗೆ ಮಾತ್ರ ಯಾವ ವಿಧವಾದ ದ್ರೋಹ ಮೋಸ ಮಾಡಬೇಡ. ಹೊಸಬ್ರನ್ನ ಯಾರನ್ನ ಬೇಕಾದರೂ ಹಾಕ್ಕೋ, ಹಣಕಾಸಿನ ಚಿಂತೆ ನಿಂಗೆ ಬೇಡ. ವಯಸ್ಸಿನಲ್ಲಿ ಎಲ್ಲ ರಿಸ್ಕ್ ತಗೊಳ್ಳೇಬೇಕು. ಪುರುಷೋತ್ತಮ್ ನಿಶ್ಚಿಂತೆಯಿಂದ ಉಸಿರಾಡ್ದ. ಕೂಡ್ಲೆ ಬೆತ್ಗೆ ದೊಡ್ಡ ಕಾಗದ ಬರೆದಾಕಿ ತನ್ನ ಯೋಜನೆಗಳನ್ನೆಲ್ಲ ಅವಳ ಮುಂದಿಟ್ಟ. ತನಗೆ ಬೇಕಾದಂತೆ ಎಲ್ಲ ವ್ಯೂಹಗಳನ್ನು ರಚಿಸಿಕೊಳ್ಳತೊಡಗಿದ. ತನ್ನ ತಂದೆಯ ಪಿ ಎ ಆಗಿದ್ದ ಸುಬ್ರಾಮಯ್ಯ ಚಾಣಕ್ಯನಂತಹ ಮನುಷ್ಯ. ಅವನ ಕಣ್ತಪ್ಪಿಸಿ ತಾನು ಒಂದು ಲಾಂಗ್ ಡಿಸ್ಟೆನ್ಸ್ ಕಾಲ್ ಮಾಡೋದು ಸಾಧ್ಯವಿರಲಿಲ್ಲ. ಅವರನ್ನ ತೆಗ್ದಾಕಿ ಯಾರಾದರೂ ಸ್ಮಾರ್ಟ್ ಆಗಿರೋ ಹುಡ್ಗಿನ ಹಾಕ್ಕೋಬೇಕು. ಏನಿದ್ರೂ ಹೇಳಿದ ಕೆಲಸ ಕಮಕ್ ಕಿಮಿಕ್ಕಂದೆ ಮಾಡುವ ಹುಡುಗಿರಾದರೆ ಆಯಿತು. ತೀರಾ ಗೊಡ್ಡಾದರೆ ಸರಿ ಹೋಗಲ್ಲ, ನೋಡೋಕೆ ಲಕ್ಷಣವಾಗಿದ್ದು ಸ್ವೀಟ್ ಆ್ಯಂಡ್ ಫೈನ್ ಆಗಿದ್ರೆ ಸಾಕು, ನರೋತ್ತಮ್ ಹೇಳ್ದ. ಸುಬ್ರಾಮಯ್ಯ ಹಳೆಯ ಹುಲಿ. ಅವರನ್ನ ಟಾಪ್ ಅಡ್ವರ್ಟೈಸಿಂಗ್ ಕಮಿಟಿಯಲ್ಲಿ ಒಬ್ಬ ಅಡ್ವೈಸರನ್ನಾಗಿ ಮಾಡಿ ಇನ್ನೂರು ರೂಪಾಯಿ ಹೆಚ್ಚಿಗೆ ಸಂಬಳ ನೀಡಿ ಕೇಳ್ದಾಗ ಮಾತ್ರ ಅಡ್ವೈಸ್ ಮಾಡೋ ಹಾಗೆ ಅವರನ್ನ ರಬ್ಬರ್ ಸ್ಟ್ಯಾಂಪ್ ಮಾಡಿಬಿಡು. ಮನುಷ್ಯ ಖುಷಿಯಾಗ್ಬಿಡ್ತಾರೆ. ಅಪ್ಪ ಹತ್ತು ವರ್ಷದಿಂದ ಒಂದು ಇನ್ಕ್ರಿಮೆಂಟ್ ಕೊಡಲಿಲ್ಲ ರಿಟೈರ್ಡ್ ಗುಮಾಸ್ತನ್ನ ಕೆಲ್ಸಕ್ಕೆ ತಗೊಂಡು. ನರೋತ್ತಮ ತಲೆ ಓಡಿಸ್ದ.
ಅವನು ಹೇಳಿದಂತೆ ಸುಬ್ರಾಮಯ್ಯನವರಿಗೆ ಹೊಸ ಹುದ್ದೆ, ಹೊಸ ಅಂತಸ್ತು, ಹೆಚ್ಚಿನ ಸಂಬಳ ನೀಡೋದಾಗಿ ಪುರುಷೋತ್ತಮ್ ತಿಳಿಸ್ದ. ಸರ್, ನೀವು ಅನುಭವದಲ್ಲಿ ವಯಸ್ಸಿನಲ್ಲಿ ಹಿರಿಯರು, ಈ ಫರ್ಮ್ನ ಎಲ್ಲ ವಿಷಯ ತಿಳಿದೋರು. ನನ್ನ ತಂದೆ ಸ್ಥಾನದಲ್ಲಿ ಇದ್ಕೊಂಡು ಅಡ್ವರ್ಟೈಸಿಂಗ್ ಬೋರ್ಡ್ನಲ್ಲಿ ಒಬ್ಬರಾಗಿದ್ದು ನಮಗೆ ಮಾರ್ಗದರ್ಶನ ನೀಡಬೇಕು ಎಂದು ಹೇಳಿದಾಗ ಅವರು ಸುಕ್ಕುಗಟ್ಟಿದ್ದ ಕೆನ್ನೆ ಮೇಲೆ ಸಂತಸದ ಕಂಬನಿ ಜಿನುಗಿತ್ತು. ಪುರುಷು, ಎಷ್ಟಾದರೂ ನಿನ್ನ ತಂದೆ ಹಾಗೆ ನಿಂದು ದೊಡ್ಡ ಗುಣ, ಹಿರಿಯರಲ್ಲಿ ಗೌರವ ಇನ್ನೂ ನೀನು ಇಟ್ಕೊಂಡಿದ್ಯಲ್ಲ, ಅದೇ ಸಂತೋಷ. ಅಕೌಂಟೆಂಟ್ ಸೆಕ್ಷನ್ನಲ್ಲಿ ಒಬ್ಬರು ಇದ್ದರೆ ಆಗಲ್ಲ, ಇಬ್ಬರಾದರೂ ಇರಬೇಕು. ಕಾಲ ಬದಲಾಗಿದೆ, ಬರೀ ಗಂಡು ಪಾಳಿ ಆಗೋಗಿದೆ. ಯಾರಾದರೂ ಬಿ ಕಾಮ್ ಗ್ರಾಜ್ಯುಯೇಟ್ಸ್ ಇದ್ದರೆ ಹುಡುಗಿರಿಗೆ ಆದ್ಯತೆ ಕೊಟ್ಟು ಇಟ್ಕೊಳ್ಳೋಣ, ಏನಂತೀರಿ ಸರ್ ಎಂದು ಅವರನ್ನೇ ಕೇಳಿದ. ನಿಮ್ಮ ಮಗಳಿರ್ಬೇಕಲ್ವಾ? ಇಲ್ಲಪ್ಪ, ನನ್ನ ಮಗಳಿಗೆ ಆಗಲೇ ಮದುವೆ ಮಾಡಿ ಅತ್ತೆ ಮನೆಗೆ ಕಳಿಸಿ ಆಯಿತು. ನೀನು ಹೇಳಿದ್ದು ಸರಿಯೇ, ಹೆಣ್ಮಕ್ಳು ಯಾವಾಗಲೂ ನಿಷ್ಠೆಯಿಂದ ಕುಳಿತ ಕಡೆ ಕುಳಿತು ಕೆಲಸ ಮಾಡ್ತಾರೆ. ಒಂದಿಬ್ಬರು ಒಳ್ಳೆ ಬುದ್ಧಿವಂತರಾದ ಹುಡುಗಿರನ್ನ ತಗೊಂಡ್ರೆ ಸರಿಯೇ. ಸುಬ್ರಹ್ಮಯ್ಯ ಪುರುಷೋತ್ತಮ್ ತನ್ನನ್ನು ಕೇಳಿದನಲ್ಲ ಎಂದು ಇರಿ ಇರಿ ಹಿಗ್ಗಿ ಒಪ್ಪಿಕೊಂಡ್ರು. ಮುಂದುವರಿಯುವುದು.